ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಎಸ್ ಕೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಕೆಲವು ದಿನದಲ್ಲಿ ಸ್ಟಾರ್ಟ್ ಆಗುತ್ತೆ I P L. I P L ಬಗ್ಗೆ ನಮ್ದು ಒಂದು ವಿಡಿಯೋ ಮಾಡೋಣ ಅಂತ ನಮಗೂ ಅನಿಸ್ತು. ನಾವಿವತ್ತು ಮಾತಾಡ್ತಿದೀವಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ನಮ್ಮ ಕರ್ನಾಟಕದ ಹೆಮ್ಮೆಯ ತಂಡವಾದ rcb ತಂಡದ ಬಗ್ಗೆ. ಆ ತಂಡದ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಡ್ರೆಸ್ಸಲ್ಲಿ ಮಾಡೋದ ಬೇಡ, ಬನ್ನಿ ನೋಡೋಣ. ಮತ್ತೊಮ್ಮೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಡಿಸ್ಕಷನ್ಗೆ ಸ್ವಾಗತ. ನೋಡಿ, ನಮ್ಮ R C B R C B ತಂಡದ ಹಳೆಯ ಜರ್ಸಿ ಒಟ್ಟಿಗೆ ನಾನು ಇವತ್ತು ನಿಮ್ಮೊಂದಿಗೆ ಬಂದಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ rcb ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ಮೊದಲನೇ ಪಂದ್ಯ ಇಪ್ಪತ್ತೆರಡು ಮಾರ್ಚ್ ಏಳು ಮೂವತ್ತಕ್ಕೆ ಪ್ರಾರಂಭವಾಗುತ್ತೆ. ಆ ಮ್ಯಾಚ್ ಬಗ್ಗೆ ನಮ್ಮ rcb ತಂಡದಲ್ಲಿ ಯಾವ ಯಾವ ಪ್ಲೇಯರ್ಸ್ಗಳು ಯಾವ ಯಾವ ಆರ್ಡರ್ ಬರ್ತಾರೆ, rcb ತಂಡದ ಪ್ಲೇಯಿಂಗ್ ಇಲೆವೆನ್ ಯಾವ ರೀತಿ ಇದೆ ಅಂತ ನಮ್ಮ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬನ್ನಿ, ಸ್ವಾಗತ. rcb ಹಾಗೂ ಕೋಲ್ಕತಾ ಮ್ಯಾಚ್ ಇಪ್ಪತ್ತೆರಡರ ಮಾರ್ಚ್ ನಡೀತಾ ಇದೆ. ಅದು ನಡೀತಿರೋದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಕ್ರೀಡಾಂಗಣದಲ್ಲಿ. ಆ ಮ್ಯಾಚ್ ನಲ್ಲಿ ನಮ್ಮ rcb ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ rcb ಯ ಹಳೆಯ ಆಟಗಾರ ಕಿಂಗ್ virat kohli ಅವರು. virat kohli ಅವರು ತಮ್ಮ ಒಂದು ಪಂದ್ಯದಿಂದ ಎಲ್ಲಾ rcb ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರ್ತಕ್ಕಂಥ virat kohli ಅವರು ಟಾಪ್ ಒನ್ ಆರ್ಡರ್ ಅಲ್ಲಿ ಬರ್ತಾ ಹೋಗ್ತಾರೆ. ಟಾಪ್ ಟೂ ಆರ್ಡರ್ ಅಲ್ಲಿ ನಮ್ಮ ನಮ್ಮೆಲ್ಲರ ಪ್ರೀತಿಯ ಫಿಲಿಪ್ ಸಾಲ್ಟ್. ಸಾಲ್ಟ್ ಅವರು ತಮ್ಮ ಬ್ಯಾಟಿಂಗ್ ಅನ್ನ ಬಹಳ ಅಂದ್ರೆ ಪವರ್ ಪ್ಲೇ ಅಲ್ಲಿ ತುಂಬಾ ಅದ್ಭುತವಾಗಿ ಸ್ಟ್ರೈಕ್ ರೇಟ್ ಮೂಲಕ ಬ್ಯಾಟಿಂಗ್ ಮಾಡೋದ್ರ ಮೂಲಕ ಸಾಲ್ಟ್ ಅವರು ಎರಡನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಗೆ ಬರ್ತಾರೆ. ಅದು ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗಿದೆ. ಯಾಕಂದ್ರೆ virat kohli ಅವರು ಚೇಸ್ ಅಂದ್ರೆ ಚೇಸ್ ಮಾಡೋಕ್ಕೂ ಸಹಿ, ಓಪನಿಂಗ್ ಬಂದ್ರು ಸಹಿ, ಯಾವ ರೀತಿಯಾದ ಆರ್ಡರ್ ಕಳ್ಸಿದ್ರು ಕೂಡ virat kohli ಅವರು ತಮ್ಮ ಒಂದು ಫಾರ್ಮ್ ನ ಮೂಲಕ ತಂಡವನ್ನ ಮುಂದೆ ತಗೊಳಕ್ಕೆ ಸಹಾಯವಾಗ್ತದೆ. ಹಾಗೂ ಸಾಲ್ಟ್ ಅವರು ಕೂಡ ಹೊಡಿಬಡಿ ಆಟಗಾರ. ಅವರು ಬಂದ್ರೆ rcb ಯ ರನ್ ಅಂದ್ರೆ ಆರು ಓವರ್ಗಳಲ್ಲಿ ಅತ್ಯದ್ ಅತ್ಯಧಿಕ ರನ್ ಆಗೋದ್ರಲ್ಲಿ ಬೇರೆ ಅನುಮಾನವೇ ಇಲ್ಲ. ಯಾಕಂದ್ರೆ virat kohli ಹಾಗೂ ಸಾಲ್ಟ್ ಅವರ ಒಂದು ಕೋರ್ಡಿನೇಷನ್, ಅವರಿಬ್ಬರ ಒಂದು ಒಡನಾಟದಿಂದ rcb ಯ ಮೊತ್ತ ಬಹಳ ಹೆಚ್ಚಾಗತ್ತೆ ಅಂತ ಹೇಳಿ ನಂಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಕೋಲ್ಕತ್ತಾದವರ ಪ್ಲಸ್ ವೀಕ್ನೆಸ್ ಎರಡು ಕೂಡ ಸಾಲ್ಟ್ ಅವರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಮೊದಲನೇ ಪಂದ್ಯದಲ್ಲಿ virat kohli ಹಾಗೂ ಸಾಲ್ಟ್ ಅವರು ಇಬ್ರು ಸೇರಿ ಒಳ್ಳೆಯ ರೀತಿಯಾಗಿ ಓಪನಿಂಗ್ ಮಾಡಿ ತಂಡದ ರನ್ ಅನ್ನ ಜಾಸ್ತಿ ಮಾಡೋಕೆ ಸಹಾಯ ಆಗುತ್ತೆ. rcb ತಂಡದ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ ಆಗಿ ನಮ್ಮ ನಿಮ್ಮೆಲ್ಲರ ಹೊಚ್ಚ ಹೊಸ ಕ್ಯಾಪ್ಟನ್ ರಜತ್ ಪಾಟೀದಾರ್. ಹೌದು, ರಜತ್ ಪಾಟೀದಾರ್ ಅವರ ಮೇಲೆ ಹಲವಾರು ಬಾರಿ ಮಾತಾಡ್ತಾ ಇದ್ರು ಅವರು rcb ತಂಡವನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂತ. ಆದ್ರೆ ಅವರು ಕ್ಯಾಪ್ಟನ್ ಆಗಿ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಮ್ಮೆಲ್ಲ ಅಭಿಮಾನಿಗಳ ಒಂದು ಹೊಸ ಪ್ರಯತ್ನ. rcb ತಂಡವನ್ನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅದೊಂದು ಸವಾಲಾಗಿದೆ. ಮತ್ತು ಅವರು ಮೊದಲು ಯಾವ ರೀತಿಯಾಗಿ ಅಡಾಪ್ಟ್ ಆಗಿದ್ರು ಅಂದ್ರೆ ಅವರು ಹತ್ತೊಂಬತ್ತು ಬಾಲಿಗೆ ಐವತ್ತು ರನ್ನು, ಹತ್ ಇಪ್ಪತ್ತು ಬಾಲಿಗೆ ಐವತ್ತು ರನ್ನು, ಆ ರೀತಿಯ ಒಂದು ಒಳ್ಳೆ ಸ್ಟ್ರೈಕ್ ರೇಟ್ ಮೂಲಕ ಬ್ಯಾಟಿಂಗ್ ಅನ್ನ ಮಾಡ್ತಿದ್ರು. ಅದೇ ರೀತಿಯಾಗಿ ಮುಂದುವರ್ತಾರ, ಇಲ್ಲ ಅಂದ್ರೆ ತಂಡವನ್ನ ನಿಧಾನವಾಗಿ ತಡ್-, ತಗೊಂಡುಕೊಂಡು ಹೋಗೋ ರೀತಿಯಲ್ಲಿ ಮಾಡ್ತಾರ. ಅದು ಒಂದು ಹೊಚ್ಚ ಸವಾಲಾಗಿದೆ ರಜತ್ ಪಾಟೀದಾರ್ ಅವ್ರಿಗೆ.
ಕ್ರಮಾಂಕದಲ್ಲಿ ಇಂಗ್ಲೆಂಡ್ ಆಲ್ರೌಂಡರ್, ಒಡಿ ಬಡಿ ಬ್ಯಾಟ್ಸ್ಮನ್ ಹಾಗೂ ಒಳ್ಳೆಯ ಸ್ಪಿನ್ ಬೌಲರ್ ಆದಂತಹ ಲಿಯಾನ್ ಲಿವಿಂಗ್ಸ್ಟೋನ್. ಹೌದು, ಲಿವಿಂಗ್ಸ್ಟೋನ್ ಅವರು ನಮ್ಮ ತಂಡಕ್ಕೆ ಬಂದಿದ್ದು ಒಳ್ಳೆಯದಾಯ್ತು. ಯಾಕಂದ್ರೆ ಆರ್ ಸಿ ಬಿಯ ಮಿಡ್ಲ್ ಆರ್ಡರ್ಗೆ ತಕ್ಕಂತ ಒಬ್ಬ ಬ್ಯಾಟ್ಸ್ಮನ್ ನಮ್ಮ ಲಿವಿಂಗ್ಸ್ಟೋನ್. ಮತ್ತೆ ಬೆಂಗಳೂರು ಗ್ರೌಂಡ್ ಅಲ್ಲಿ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗ್ತಾರೆ ಲಿಯಾನ್ ಲಿವಿಂಗ್ಸ್ಟೋನ್ ಅವರನ್ನ. ನಾವು ತಗೊಂಡಿದ್ದು ಆಕ್ಷನ್ ತಗೊಂಡಾಗ ಕೆಲವರು ಕೆಲವು ರೀತಿಯಾಗಿ ಮಾತಾಡ್ತಾ ಹೋದ್ರು. ಆದ್ರೆ ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಬ್ಬ ಪರ್ಫೆಕ್ಟ್ ಫಿಟ್ ಆಗುವಂತ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಲಿವಿಂಗ್ ಸ್ಟೋನ್ ಲಿವಿಂಗ್ ಸ್ಟೋನ್ ಅವರ ನಂತರ ಬರ್ತಾರೆ ಇನ್ನೊಬ್ಬ ಆರ್ ಸಿ ಬಿಯ ಡೇಂಜರಸ್ ಬ್ಯಾಟ್ಸ್ಮನ್ ಅಂತ ಟಿಮ್ ಡೇವಿಡ್ ಅವರು. ಹೌದು, ಟಿಮ್ ಡೇವಿಡ್ ಅವರು ಒಳ್ಳೆಯ ಫಾರ್ಮ್ ಅಲ್ಲಿ ಇದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಒಳ್ಳೆಯ ಬ್ಯಾಟಿಂಗ್ ಆರ್ಡರ್ ಒಳ್ಳೆಯ ಬ್ಯಾಟಿಂಗ್ ಮಾಡ್ಲಿಕ್ಕೆ ಅವರು ಸಹಾಯನ ಮಾಡ್ತಾರೆ. ಅವರು ಒಳ್ಳೆಯ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿ ಸೆಟ್ ಆಗ್ತಾರೆ. ಅವರು ಕೂಡ ಒಳ್ಳೆಯ ಒಂದು ಪಿಕ್ ಆಗಿದೆ. ನಂತರದ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾ, ಒಳ್ಳೆಯ ಅನುಭವಿ ವಿಕೆಟ್ ಕೀಪರ್ ಮತ್ತೆ ಒಬ್ಬ ಒಳ್ಳೆಯ ಫಿನಿಶರ್ ಆರ್ ಸಿ ಬಿಗೆ ಬಂದಿದ್ದಾನೆ. ಅವರು ಮಿಡ್ಲ್ ಆರ್ಡರ್ ಅಲ್ಲಿ ಒಳ್ಳೆ ರೀತಿಯಾಗಿ ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ಬೋದು. ನಂತರದ ಆರ್ಡರ್ ಅಲ್ಲಿ ಒಳ್ಳೆಯ ಆಲ್ರೌಂಡರ್, ಬಾಲಿಂಗ್ ನಲ್ಲೂ ಸೈ ಬ್ಯಾಟಿಂಗ್ ನಲ್ಲೂ ಸೈ ಎನ್ನುವ ಒಳ್ಳೆಯ ಆಲ್ರೌಂಡರ್ ಆದಂತಹ ಕೃಣಾಲ್ ಪಾಂಡ್ಯ ಅವರು. ಇದು ಮಾತ್ರ ಒಳ್ಳೆಯ ಪಿಕ್ ಆಗಿದೆ ಆರ್ ಸಿ ಬಿ ತಂಡಕ್ಕೆ. ಕೃಣಾಲ್ ಪಾಂಡ್ಯದವರು ಯಾವ ಸಮಯದಲ್ಲಿ ಬೇಕಾದ್ರೂ ತಮ್ಮ ಬ್ಯಾಟಿಂಗ್ ಅನ್ನ ಮಾಡುವುದರ ಮೂಲಕ ಟೀಮಿನ ಗೆಲುವಿನ ಕಡೆ ಅವರು ಹೋಗ್ಲಿ ಗೆಲುವಿನ ಕಡೆ ಹೋಗ್ಲಿಕ್ಕೆ ಸಹಾಯ ಮಾಡ್ತಾರೆ. ಹಾಗಾಗಿ ಕೃಣಾಲ್ ಪಾಂಡ್ಯದವರು ತಮ್ಮ ನೆಕ್ಸ್ಟ್ ಜಿತೇಶ್ ಶರ್ಮದ ನೆಕ್ಸ್ಟ್ ಬರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಆರ್ ಸಿ ಬಿಯ ಏಳನೇ ಕ್ರಮಾಂಕದಲ್ಲಿ ಇದೆಲ್ಲ ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಆರ್ ಸಿ ಬಿಯ ಎಕ್ಸ್ ಪ್ಲೇಯರ್ ಆದಂತ ಭುವನೇಶ್ವರ್ ಕುಮಾರ್ ಅವರು. ಅವರ ಹೆಸರನ್ನ ಕೇಳಿದ್ರೆ ಮೈಯ ರೋಮಾಂಚನ ಆಗತ್ತೆ. ಯಾಕಂದ್ರೆ ಅವರು ಎರಡ್ ಸಾವಿರದ ಒಂಬತ್ತರಲ್ಲೋ ಎಂಟರಲ್ಲೋ ಅವರು ಆರ್ ಸಿ ಬಿಗೆ ಆಡಿದ್ರು. ಬಹಳ ಅದ್ಭುತವಂತ ಬಾಲರ್, ನಮ್ಮ ಒಂದು ಬೆಂಗಳೂರು ಗ್ರೌಂಡ್ಗೆ ತಕ್ಕಂತ ಒಬ್ಬ ಪ್ಲೇಯರ್ ಅಂತ ಹೇಳುವುದು ಭುವನೇಶ್ವರ್ ಕುಮಾರ್ ಅವರು. ಅವರ ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಬಾಲಿಂಗ್ ನ ಮೂಲಕ ಆರ್ ಸಿ ಬಿ ತಂಡವನ್ನ ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಹಾಯ ಆಗುತ್ತೆ. ಇವರು ಮಾತ್ರ ಆರ್ ಸಿ ಬಿಯ ಮೊದಲನೇ ಪಂದ್ಯ ಕೋಲ್ಕತಾ ನೈಟ್ ರೈಡರ್ಸ್ ಪಂದ್ಯದಲ್ಲಿ ಒಳ್ಳೆಯ ಬಾಲಿಂಗ್ ಫಿಗರ್ ನ ಮೂಲಕ ತಂಡದ ಗೆಲುವಿಗೆ ಕಾರಣ ಆಗ್ತಾರೆ ಅಂತ ಹೇಳ್ಬೋದು. ಎಂಟನೇ ಕ್ರಮಾಂಕದಲ್ಲಿ ಜೋಶ್ ಹೇಜಲ್ವುಡ್. ಆದ್ರೆ ಏನಾದ್ರು ಬಂದ್ರೆ ಮೊದಲನೇ ಮ್ಯಾಚ್ ಖಂಡಿತವಾಗಿಯೂ ಅವರು ಪ್ಲೇಯಿಂಗ್ ಲೆವೆನ್ ಇರ್ತಾರೆ. ಅವ್ರೇನಾದ್ರು ಮೊದಲನೇ ಮ್ಯಾಚ್ಗೆ ಅವೈಲೇಬಲ್ ಇಲ್ಲ ಅಂದ್ರೆ ಆರಾಮಾಗಿ ನಮ್ಮ ಹತ್ರ ಆರ್ ಸಿ ಬಿ ತಂಡದಲ್ಲಿ ಒಳ್ಳೆ ರೀತಿಯ ಬಾಲಿಂಗ್ ಅಟ್ಯಾಕ್ ಇದೆ. ಯಾಕಂದ್ರೆ ಅವರ ಬ್ಯಾಕ್ ಎಂಡ್ ಆಗಿ ಅವರ ಬದಲಿಗೆ ನಾವು ಲುಂಗಿ ಎಂಗಿಡಿ ಅವರನ್ನ ನಮ್ಮ ಟೀಮ್ಗೆ ಹಾಕೊಬಹುದು. ಅವರು ಕೂಡ ಒಳ್ಳೆಯ ಬಾಲಿಂಗ್ ನ ಮೂಲಕ ಟೀಮ್ನ ಗೆಲುವಿಗೆ ಕಾರಣ ಆಗ್ತಾರೆ ಅಂತ ಹೇಳ್ಬೋದು. ಒಂಬತ್ತನೆಯ ಕ್ರಮಾಂಕದಲ್ಲಿ ಒಳ್ಳೆಯ ಲೆಗ್ ಸ್ಪಿನ್ನರ್, ವಿಕೆಟ್ ತೆಗೆಯುವ ಸಾಮರ್ಥ್ಯ ಇರುವಂತಹ ಒಳ್ಳೆಯ ಬಾಲರ್ ಸುಯೇಶ್ ಶರ್ಮಾ ಅವರು ಬರ್ತಾರೆ. ಸುಯೇಶ್ ಶರ್ಮಾದವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂದಿದ್ದು ಒಳ್ಳೆಯ ಒಂದು ವಿಕೆಟ್ ಟೇಕಿಂಗ್ ಬಾಲರ್ ಬಂದಂಗೆ ಆಯ್ತು. ಅವರ ಒಂದು ಬಾಲಿಂಗ್ ಸಾಮರ್ಥ್ಯದಿಂದ ಆರ್ ಸಿ ಬಿ ತಂಡವನ್ನ ಗೆಲುವಿನ ಕಡೆ ಕರ್ಕೊಂಡು ಹೋಗ್ತಾರೆ. ಅವರು ಪರ್ಫೆಕ್ಟ್ ಮ್ಯಾಚ್ ಆಗ್ತಾನೆ ಲೆಗ್ ಸ್ಪಿನ್ ಬಾಲಿಂಗ್.
ಕೊನೆಯದಾಗಿ ನಮ್ಮ ಆರ್ ಸಿ ಬಿಯ ಲಕ್ಕಿ ಬೌಲರ್ ಅಂತಾನೆ ಹೇಳ್ಬೋದು ಯಶ್ ದಯಾಳ್ ಅವರು. ಹೌದು, ಯಶ್ ದಯಾಳ್ ಅವರು ಕಳೆದ ಮ್ಯಾಚ್ ನಲ್ಲಿ ಸಿ ಎಸ್ ಕೆ ಮುಂದೆ ಯಾವ ರೀತಿಯ ಬಾಲಿಂಗ್ ಮಾಡಿ ಅವರನ್ನ ಕಟ್ಟಾಕಿದ್ರು ಅಂದ್ರೆ ಆ ಟೀಮ್ ಅನ್ನ ಸೋಲ್ಸಿ ನಮ್ಮ ಆರ್ ಸಿ ಬಿಯ ಪ್ಲೇ ಆಫ್ ನ ಒಂದು ಕನಸನ್ನ ನನಸು ಮಾಡಿದಂತ ಒಬ್ಬ ಲಕ್ಕಿ ಬೌಲರ್ ಯಶ್ ದಯಾಳ್ ಅವರು. ಅವರು ಲೆಫ್ಟ್ ಹ್ಯಾಂಡಿಂಗ್ ಬಾಲಿಂಗ್ ನ ಮೂಲಕ ಆರ್ ಸಿ ಬಿಗೆ ಬಹಳ ಒಂದು ಒಳ್ಳೆಯ ಒಳ್ಳೆಯ ವಿಕೆಟ್ಸ್ ಗಳನ್ನ ತೆಗಿತಾರೆ. ಮತ್ತು ವಿಕೆಟ್ಸ್ ತೆಗೆಯೋದು ಒಂದೇ ಅಲ್ಲ, ಓವರ್ ಒಳ್ಳೆಯ ರೀತಿಯಾಗಿ ಓವರ್ ಮಾಡಿ ರನ್ ಅನ್ನ ಕಡಿಮೆ ಮಾಡ್ತಾರೆ. ಅಂದ್ರೆ ಒಳ್ಳೆಯ ಫೇಸ್ ಮತ್ತು ಬೌನ್ಸ್ ನ ಮೂಲಕ ಬಾಲರ್ನ ಬ್ಯಾಟ್ಸ್ಮನ್ ಗಳನ್ನ ಕಟ್ ಹಾಕೋದ್ರ ಮೂಲಕ ಒಳ್ಳೆಯ ಒಂದು ಬಾಲಿಂಗ್ ಅಟ್ಯಾಕ್ ಆಗಿದೆ ಯಶ್ ದಯಾಳ್ ಅವರು. ಅವರು ಕೂಡ ಒಳ್ಳೆಯ ಪಿಕ್ ಆಗಿ ಆರ್ ಸಿ ಬಿ ತಂಡಕ್ಕೆ ಕಾಣಿಸ್ಕೊಳ್ತಾರೆ. ಈ ಒಂದು ಆರ್ ಸಿ ಬಿ ತಂಡವು ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಸಮತೋಲನ ಒಂದು ಟೀಮ್ ಅನ್ನಿದೆ. ಈ ಟೀಮ್ ನಿಂದ ತಮ್ಮ ಮೊದಲನೇ ಪಂದ್ಯವಾದಂತಹ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನ ಹೊಡೆಯಲಿಕ್ಕೆ ಈ ತಂಡ ಅದ್ಭುತವಾಗಿದೆ. ಈ ತಂಡ ಆರ್ ಸಿ ಬಿ ತಂಡ ಕೋಲ್ಕತ್ತಾವನ್ನ ಮೊದಲನೇ ಮ್ಯಾಚ್ ಹೊಡೆದೇ ಹೊಡಿಬೇಕು ಅಂತ ಹೇಳಿ ಒಂದು ಒಳ್ಳೆಯ ನೆಟ್ ಪ್ರಾಕ್ಟೀಸ್ ಮೂಲಕ ಬರ್ತಾ ಇದೆ. ಎಲ್ಲರೂ ನಿರೀಕ್ಷಿಸಿ ಮೊದಲನೇ ಪಂದ್ಯ ಆರ್ ಸಿ ಬಿ ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ಪಂದ್ಯ ಒಳ್ಳೆಯ ಒಂದು ಪಂದ್ಯವಾಗಲಿದೆ. ಈ ತಂಡದ ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಯಾವ ರೀತಿಯಾಗಿ ಕೋಲ್ಕತ್ತಾವನ್ನ ಹೊಡಿತೆ ಅನ್ನೋದು ಇಪ್ಪತ್ತೆರಡರ ಮಾರ್ಚ್ ಏಳು ಮೂವತ್ತಕ್ಕೆ ಪ್ರಾರಂಭವಾಗುತ್ತೆ. ಮ್ಯಾಚ್ ನ ನೋಡಕ್ಕೆ ಮರಿಬೇಡಿ, ನಾನಂತೂ ರೆಡಿಯಾಗಿದ್ದೀನಿ. ಈ ಒಂದು ಪಂದ್ಯದ ಪಿಚ್ ರಿಪೋರ್ಟ್ ಹೇಗಿದೆ ಅಂತ ಹೇಳಿ ಇವತ್ತು ನಾನು ನಿಮ್ಗೆ ಲೈಟ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ಪಿಚ್ ರಿಪೋರ್ಟ್ ಈ ರೀತಿಯಾಗಿದೆ. ಈಡನ್ ಗಾರ್ಡನ್ಸ್ ಏನು ಈಡನ್ ಗಾರ್ಡನ್ ಅಲ್ಲಿ ಮೊದಲೇ ಪಂದ್ಯ ನಡೀತಾ ಇದೆ. ಇದು ಯಾವ ರೀತಿಯಾಗಿ ಪಿಚ್ ರಿಪೋರ್ಟ್ ಅಂದ್ರೆ ಒಂಥರ ಬ್ಯಾಟ್ಸ್ಮನ್ ಗಳಿಗೆ ಒಳ್ಳೆಯ ಒಂದು ಪಿಚ್ ಇದೆ. ಯಾಕಂದ್ರೆ virat kohli ಅವರು ಈ ಪಿಚ್ ನಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ. ತಮ್ಮ ಒಂದು ಶತಕದ ಒಂದು ಪರ್ಸೆಂಟೇಜ್ ಜಾಸ್ತಿ ಈ ಗ್ರೌಂಡ್ ಅಲ್ಲಿ ಆಗಿದೆ ಅಂತಾನು ಹೇಳ್ಬೋದು. ಮತ್ತೆ ಸ್ಪಿನ್ನರ್ಸ್ ಗಳಿಗೆ ಒಂದು ಒಳ್ಳೆಯ ಒಂದು ಪಿಚ್ ಇದು. ಸ್ಪಿನ್ನರ್ಸ್ ಗಳಿಗಂತೂ ಒಳ್ಳೆಯ ಪಿಚ್ ಪಿಚ್ ಆಗಿದೆ ಇದು. ಒಟ್ಟು ಕೊನೆಯ ಒಂದು ಡೆತ್ ಓವರ್ಸ್ ಅಲ್ಲಿ ಸ್ಪಿನ್ನರ್ಸ್ ಗಳು ಬಾಲಿಂಗ್ ಏನಾದ್ರು ಮಾಡಿದ್ರೆ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಆಗಿ ಕಾಣುತ್ತೆ ಅಂತ ಕೂಡ ಹೇಳ್ಬೋದು. ಒಟ್ಟಾರೆ ಈ ಗ್ರೌಂಡ್ ನಲ್ಲಿ ಇವತ್ತು ನಮ್ಗೆ ಸ್ಪಿನ್ನರ್ಸ್ ಗಳ ಒಂದು ಹಾವಳಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಮೊದಲನೇ ಮ್ಯಾಚ್ ಅಲ್ಲಿ ನಾವು ನೋಡಬಹುದಾಗಿದೆ. ಮೊದಲನೇ ಮ್ಯಾಚು ಆರ್ ಸಿ ಬಿ ಮತ್ತು ಕೋಲ್ಕತ್ತಾ ಮ್ಯಾಚು ನಾನಂತೂ ನೋಡ್ಲಿಕ್ಕೆ ರೆಡಿ ಆಗಿದ್ದೀನಿ. ನೀವು ಕೂಡ ಮೊದಲನೇ ಮ್ಯಾಚ್ ಅನ್ನ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ನೋಡಿ. ಆದಷ್ಟು ಕನ್ನಡದಲ್ಲಿ ನೋಡೋದ್ರ ಮೂಲಕ ಕನ್ನಡವನ್ನ ಬೆಳೆಸಿ ಉಳಿಸಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಮೊದಲನೇ ವಿಡಿಯೋ ನಿಮ್ಗೆಲ್ಲ ಯಾವ ರೀತಿ ಅನ್ಸಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಒಂದು ತಂಡ ಯಾವ ರೀತಿಯಾಗಿದೆ, ನಿಮ್ಗೆ ಯಾವ ರೀತಿಯಾಗಿ ಆರ್ ಸಿ ಬಿ ತಂಡ ಯಾವ ರೀತಿಯಾಗಿ ನಿಮ್ಗಿರ್ಬೇಕು, ನಾನು ಮಾಡಿದಂತ ತಂಡದ ಪಟ್ಟಿಯನ್ನು ಒಮ್ಮೆ ಈ ಹಾಕ್ತೀನಿ ನೋಡಿ. ಇಲ್ಲಿ ನೋಡಿ, ನನ್ನ ಒಂದು ಟೀಮ್ ಫುಲ್ ಪ್ಲೇಯಿಂಗ್ ನಲ್ಲಿದೆ. ಈ ತಂಡ ನಿಮ್ಗೇನಾದ್ರು ಇಷ್ಟ ಆಗಿಲ್ಲ, ಒಂದ್ ಸ್ವಲ್ಪ ಚೇಂಜ್ ಆಗ್ಬೇಕು, ಮತ್ತೆ ಯಾವ್ದಾದ್ರು ಪ್ಲೇಯರ್ಸ್ ನ ಬಿಟ್ಟೋಗಿದೀನಿ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಆರ್ ಸಿ ಬಿ ತಂಡವನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಮೊದಲನೇ ಮ್ಯಾಚ್ ಗೆಲುವಿನೊಂದಿಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಕಾಣಿಸ್ಕೊಳ್ತೀನಿ. ಧನ್ಯವಾದಗಳು.